ಹೀಗೆಲ್ಲ ಹಠ ಮಾಡಿದ್ರೆ ನೆಟ್ಟಗಿರೋದಿಲ್ಲ. ಉಪನಿರ್ದೇಶಕರ ಮೇಲೆ ಫುಲ್ ಟ್ರಿಗರ್ ಆದ ಶಾಸಕ ಜ್ಯೋತಿ ಗಣೇಶ್. ಸರ್ಕಾರಿ ಶಾಲೆ ಕಟ್ಟುವ ವಿಚಾರಕ್ಕೆ ಶಾಸಕರ ಹಾಗೂ ಉಪನಿರ್ದೇಶಕರ ಚೇತನ್ ಕುಮಾರ ಮಧ್ಯೆ ಮಾತಿನ ಚಕಮಕಿ ನಡೆಯಿತು. ಬಾಲಭವನದ ಜಾಗ ನಮ್ದು ಅಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಉಪನಿರ್ದೇಶಕ ಸರ್ಕಾರಿ ಶಾಲೆ ನಿರ್ಮಾಣಕ್ಕೆ ಜಾಗ ಬಿಡಲ್ಲ ಅಂತ ಅಡ್ಡಿಪಡಿಸಿದ ಉಪನಿರ್ದೇಶಕ ಚೇತನ್ ಕುಮಾರ್. ಉಪನಿರ್ದೇಶಕ ತಗಾದೆಗೆ ಫುಲ್ ಗರಂ ಆದ ತುಮಕೂರು ನಗರ ಕ್ಷೇತ್ರದ ಶಾಸಕ ಜ್ಯೋತಿ ಗಣೇಶ್ ಅವರು ತುಮಕೂರು ನಗರದ ಹೃದಯ ಭಾಗದ ಎಂಜಿ ರಸ್ತೆಯಲ್ಲಿನ ಸರ್ಕಾರಿ ಬಾಲಭವನ, ತುಮಕೂರಿನ ಬಾಲಭವನದ ಹಿಂಭಾಗದ ಹಳೆಯ ಸರ್ಕಾರಿ ಶಾಲೆ ಜಾಗದಲ್ಲಿ ನೂತನ ಕಟ್ಟಡಕ್ಕಾಗಿ ಕೆಲಸ ಮಾಡಲು ಮುಂದಾದಾಗ ನಡೆದಿರುವಂತಹ ಘಟನೆ ಇದು.
ತರ ಮಾಡ್ದಂಗಲ್ಲ ಇಲ್ಲಿ.
ಸರ್, ಅದಕ್ಕೆ ಇದಕ್ಕೂ ಬೇರೆ ಟಚ್ ಮಾಡಬೇಡಿ.
ಏ, ಸಂಬಂಧ ಇಲ್ಲ, ಬಿಡ್ರಿ.
ಒಂದ್ ನಿಮಿಷ ಇರಿ ಸರ್, ಒಂದ್ ನಿಮಿಷ
ಬಾಣ ಬಾಣ
ಒಂದ್ ನಿಮಿಷ ಅಲ್ಲ, ಗೆಟ್ ಲಾಸ್ಟ್.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಯಾರ್ದಾರಾಗ್ಲಿ ಸರ್, ಒಂದ್ ನಿಮಿಷ ಸರ್, ನಾನು ಹೇಳೋದು ಸರ್, ನಾನು ಹೇಳೋದು ರಿಕ್ವೆಸ್ಟ್ ತಗೊಳ್ಳಿ ಸರ್.
ಯಾರ್ದ್ರಿ ಆಸ್ತಿ? ಏನ್ ಸ್ಕೂಲ್ ಕಡಾಕ್ ಬಿಡಲ್ವಾ ಅಲ್ಲಿ? ನೀವ್ ಹೇಳಕ್ ಬೇಕಿಲ್ಲ ನಮ್ಗೆ.
ಒಂದ್ ನಿಮಿಷ ಸರ್, ದಯವಿಟ್ಟು ಸರ್, ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ ಸರ್.
ಬಾರಪ್ಪ ಓಯ್
ಆಯ್ತು ಬಿಡಿ ಸರ್, ಅದಕ್ಕೆ ಬರ್ತೀನಿ ಬಿಡಿ ಸರ್. ಅದು ನನ್ನ ಮೇಲೆ ಹತ್ತಿಸ್ಕೊಂಡು ಹೋಗಿ ಸರ್, ಹಾಗಾದ್ರೆ ನನ್ನ ಮೇಲೆ ಹತ್ತಿಸ್ಕೊಂಡು ಹೋಗಿ ಸರ್,
ಏ,
ಬರ್ರಿ.
ಹತ್ತಿಸ್ಕೊಳ್ಳಿ ಸರ್, ನನ್ನ ಮೇಲೆ ಹತ್ತಿಸ್ಕೊಂಡು ಹೋಗಿ ಸರ್. ಹಾಗಾದ್ರೆ ಸರ್ ಉದ್ದಾಟನ ಮಾಡ್ಕೊಳ್ಳ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ನನ್ ರಿಕ್ವೆಸ್ಟ್ ಕೇಳಿ ಸರ್.
ಏನ್ ಉದ್ದಾಟ ಮಾಡ್ತೀರ? ಬಾರ್ ಮಾಡ್ತಿದೀವಿ ಅಲ್ಲಿ. ಒಂದ್ ಸ್ಕೂಲ್ ಮಾಡಕ್ಕೂ ನೀವು ಅಡ್ಡ ಮಾಡ್ತೀರಲ್ಲ ಇಲ್ಲಿ. ಏನ್ ರಿಕ್ವೆಸ್ಟ್ ನಿಮ್ದು?
ಸರ್, ಡಿ ಡಿ ಪಿ ಅವರಿಗೆ ಅವತ್ತಿನ ರೆಕಾರ್ಡ್ ಕೊಟ್ಟು ಸಿ ಅವರಿಗೆ ಗೊತ್ತಿಲ್ಲ ಸರ್.
ಏನ್ ರೆಕಾರ್ಡು? ನೀವಿರೋದು ಅವ್ರ ಜಾಗದಲ್ಲಿ ಗೊತ್ತೇನ ನಿಮ್ಗೆ?
ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ನನಗೆ ಗೊತ್ತಿಲ್ಲ, ನಾವು ಹೊಸಬಾಗಿದ್ದೀವಿ.
ಇಲ್ಲಿ ಎಷ್ಟು ವರ್ಷ ಇದ್ದೀರಾ ನೀವು ಡಿಪಾರ್ಟ್ಮೆಂಟ್ ಅಲ್ಲಿ? ತುಮಕೂರು ಗೊತ್ತಾ? ಬಾಲ್ಭವನ ಗೊತ್ತಾ ಇಲ್ಲ ನಿಮ್ಗೆ?
ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ನಾನು ಹೊಸಬಾಗಿದ್ದೀನಿ, ಅರ್ಥ ಮಾಡ್ಕೊಳ್ಳಿ ಸರ್. ನಾನು ಸರ್, ಒಂದ್ ನಿಮಿಷ ಕೇಳಿ ಸರ್, ಸರ್ ಒಂದ್ ನಿಮಿಷ ಸರ್, ಸರ್ ನಾನು ಕಟ್ಟೋದಕ್ಕೆ ವಿರೋಧಿ ಅಲ್ಲ
ಹೊಸಬ ಇದ್ರೆ ಹೋಗ್ ಕೂತ್ಕೊಳ್ರಿ ಚೇಂಬರ್. ಇವೆಲ್ಲ ಅಡ್ಡ ಮಾಡ್ರೆ ನೆಟ್ಟಿಗಿರಲ್ಲ ಪೂರ್ತಿ ಇಲ್ಲಿ.
ಏ ಸರಿ, ಹೊಡ್ಕೊಂಡು ಹೋಗ್ಬಾರಪ್ಪ ನೀನು.
ಸರ್, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ನನ್ ಜೊತೆ ನಾನು ಲೈಫ್ ನಾಗ
ಕರ್ಕೊಂಡು ಕರ್ಕೊಂಡು ಹೋಗೋದ್ನ,
ಸರ್ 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 ಒಂದ್ ನಿಮಿಷ
ಯಾವ ಜೊತೆ ಆರ್ಗ್ಯೂ ಮಾಡ್ದವನಲ್ಲ.
ಕರ್ಕೊಂಡು ಕರ್ಕೊಂಡು ಹೋಗು.
ದಯವಿಟ್ಟು ಸರ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಪ್ಲೀಸ್ ಸರ್, ದಯವಿಟ್ಟು ಸರ್, ನನಗೆ
ಜಾಗ ಈ ಕಡೆ ಬರ್ರಿ ಇಲ್ಲಿ. ಏ, ಯಾಕ್ರಿ ಇಲ್ಲಿ ಅಡ್ಡ ಹಾಕ್ತೀರಾ? ಬರ್ರಿ ಆ ಕಡೆ ಇಲ್ಲಿ, ಬರ್ರಿ
ಕಿರಣ್
ರಿಕ್ವೆಸ್ಟ್ ಕೇಳ್ಕೊಳ್ಳಿ ಸರ್,
ಇಲ್ಲಿ.
ಹಾಕೊಳ್ರಿ.
ದಯವಿಟ್ಟು ಸರ್, ನಿಮ್ ಕೈ ಮುಗಿದು ಕೇಳ್ಕೊತೀನಿ.
ಜೆ ಸಿ ಬಿ ಅಲ್ಲಿ ಬರ್ಲಿ, ನೀವು ಇಲ್ಲಿ ಅಡ್ಡ ಹಾಕ್ಬೇಡಿ.
ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ನಾನು ಹೇಳೋದು ರಿಕ್ವೆಸ್ಟ್ ಮಾಡ್ಕೊಳ್ಳಿ ಸರ್.
ಕೈ ಮುಗ್ದಲ್ಲ. ಒಂದ್ ನಿಮಿಷ, ಜೆ ಸಿ ಬಿ ಅಲ್ಲಿ ಬರ್ಲಿ, ಅಲ್ಲಿ ಮಾತಾಡೋಣ ಬನ್ನಿ.
ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ ಸರ್, ನಾನು ಹೇಳೋದು ರಿಕ್ವೆಸ್ಟ್ ಮಾತ್ರ. ಅವತ್ತಿಂದನೂ ಡಿ ಡಿ ಪಿ ಅವ್ರಿಗೂ ಬಿ ಅವ್ರಿಗೂ ರೆಕಾರ್ಡ್ ತಗೊಂಡಿದ್ದೀನಿ. ಮೊನ್ನೆ ಮಿನಿಸ್ಟರ್ ಬಂದಾಗ್ಲೂ ಕೂಡ ಹೇಳಿದ್ದಾರೆ ಏನಂತ, ಅದೇನು ಇತ್ಯರ್ಥ ಮಾಡಿ ಅಂತ ಹೇಳಿ ಸರ್.
ನೋಡ್ರಿ, ಈಗ ಜೆ ಸಿ ಬಿ ಅಲ್ಲಿ.